Hello, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಿಗ್ಗೆ ಏಳ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗಿದೆ. ಹಾಗೆ ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಇದೆ. ಬೆಳಿಗ್ಗೆ ಬೆಳಿಗ್ಗೆನೇ ವಾತಾವರಣ ತುಂಬ ಚಳಿ ಚಳಿಯಾಗಿದೆ. ಸೊ ನಿನ್ನೆಯಿಂದ ಗುಂಡಣ್ಣ ಸ್ವಲ್ಪ ವಾಮಿಟ್ ಮಾಡ್ಕೋತಾ ಇದ್ದ. ಯಾಕೋ ಗೊತ್ತಿಲ್ಲ, ಫುಡ್ಡಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯೋ ಏನೋ ಗೊತ್ತಿಲ್ಲ. ನಿನ್ನೆ ಸಾಯಂಕಾಲ 7 ಗಂಟೆಗೇ ಸ್ವಲ್ಪ ವಾಮಿಟ್ ಮಾಡ್ಕೊಂಡ. ಆವಾಗಲೇ ನಾನು ಡಾಕ್ಟರ್ ಮೇಡಮ್ಗೆ ಕಾಲ್ ಮಾಡಿದೆ. ಇಲ್ಲ ಮೇಡಮ್, ಗುಂಡ ಸ್ವಲ್ಪ ವಾಮಿಟ್ ಮಾಡ್ಕೋತಾ ಇದ್ದಾನೆ ಅಂತ ಹೇಳಿದಾಗ ಮೇಡಮ್ ಕೇಳಿದ್ರು, ನಿಮ್ಮ ಹತ್ರ ಏನಾದರೂ ಸಿರಪ್ ಇದೆಯಾ ಅಂತ ಕೇಳಿದ್ರು ವಾಮಿಟ್ದು. ನನ್ನ ಹತ್ರ ಹೋಮಿಯೋಕ್ ಸಿರಪ್ ಇತ್ತು. ಸೊ ಅದನ್ನು ಇಲ್ಲ, ಇದು ಇದೆ ಮೇಡಮ್, ಸಿರಪ್ ಇದೆ ಹೋಮಿಯೋಕ್, ನೀವು ಲಾಸ್ಟ್ ಟೈಮ್ ಕೊಟ್ಟಿರೋದು ಅಂತ ಹೇಳಿದೆ. ಅದನ್ನು ಆರುಗೆ ಕೊಟ್ಟಿತ್ತು, ಗುಂಡಣ್ಣನಿಗೆಲ್ಲ ಆರು ಕೊಟ್ಟಿದ್ದಿದೆ ಅಂತ ಹೇಳಿದೆ. ಅದು ನಡೆಯುತ್ತೆ ಗುಂಡಣ್ಣನಿಗೆ, ನೀವು ಇಲ್ಲಿ ಬಂದರೂ ಕೂಡ ನಾನು ಕೂಡ ಅದೇ ಸಿರಪ್ನೇ ಕೊಡೋದು. ವಾಮಿಟಿಂಗ್ಗೆ ಬೇರೆ ಯಾವ ಸಿರಪ್ಪು ಇರೋದಿಲ್ಲ, ಅದರದ್ದೇ ಬೇರೆ ಬೇರೆ ಫ್ಲೇವರ್ ಇರುತ್ತೆ, ಬಟ್ ಸಿರಪ್ ಬೇರೆ ಇರೋದಿಲ್ಲ. ಹೋಮಿಯೋಕ್ ಸಿರಪ್ಪೇ ಜಾಸ್ತಿ ನಾವು ಕೊಡೋದು, ಸಜೆಸ್ಟ್ ಮಾಡೋದು. ಸೊ ಅದನ್ನು ಹಾಕಿ ಅಂತ ಹೇಳಿದ್ರು. ನಾನು ನಿನ್ನೆ ಸಾಯಂಕಾಲ ಹಾಕಿದೆ. ಅದನ್ನು ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಮತ್ತೆ ವಾಮಿಟ್ ಮಾಡ್ದ ಅವ. ಸ್ವಲ್ಪ ಏನಾದರೂ ತಿನ್ನಿಸಿದ ತಕ್ಷಣವೇ ಮತ್ತೆ ಅವನು ವಾಮಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದ. ಸೊ ಹಂಗಾಗಿ ಮತ್ತೆ ಅವ್ರಿಗೆ ಕಾಲ್ ಮಾಡಿದೆ, ಈ ರೀತಿ ಆಗಿದೆ ಮೇಡಮ್ ಅಂತ ಹೇಳಿ. ಇಲ್ಲ, ಸ್ವಲ್ಪ ಇವಾಗ ಮತ್ತೆ ಅವನು ವಾಮಿಟ್ ಮಾಡ್ಕೊಂಡಾಗ ಎಲ್ಲ ಸಿರಪ್ಪು ಹೊರಗಡೆ ಬಂದಿದೆ ಅಲ್ವಾ, ಸೊ ಅವನಿಗೆ ಒಂದು 5 ನಿಮಿಷ ಬಿಟ್ಟು ಮತ್ತೆ ಅದೇ ಸಿರಪ್ ಹಾಕಿ, ಒಂದು 5 ml ಹಾಕಿ ಅಂತ ಹೇಳಿದ್ರು. ನಾನು ಮುಂಚೆ ಅವನಿಗೆ ಒಂದು 3 ml ಅಷ್ಟೇ ಕೊಟ್ಟಿದ್ದೆ. ಅವರು ಇಲ್ಲ, 5 ml ಹಾಕಿ, ಮತ್ತು 5 ml ಹಾಕಾದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಏನಾದರೂ ಲಿಕ್ವಿಡ್ ರೀತಿ ಆಹಾರನ ಅವನಿಗೆ ಕೊಡಿ, ಸಾಲಿಡ್ ಫುಡ್ನ ಕೊಡೋಕೆ ಹೋಗ್ಬೇಡಿ ಒಂದೆರಡು ದಿನ ಅಂತ ಹೇಳಿದ್ರು. ಕಡಿಮೆ ಆಗುತ್ತೆ, ಕಡಿಮೆ ಆಗದೆ ಹೋದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಬೇರೆ ಡಾಕ್ಟರ್ಗೆ ಹೇಳಿಟ್ಟಿರ್ತೀನಿ, ನೀವು ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರುವಂತ್ರೆ ಅಂತ ಹೇಳಿದ್ರು. ಏನಾದರೂ ಅಡ್ಮಿಟ್ ಮಾಡ್ಕೊಳ್ಳೋದಾದರೂ ನಾನು ಇರ್ತೀನಿ, ನಾನು ಅವರಿಗೆಲ್ಲನೂ ಹೇಳ್ತೀನಿ, ನೀವು ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ. ಅಡ್ಮಿಟ್ ಆಗಿ ಅಂತ ಹೇಳಿದ್ರೆ ನೀವು ಅಡ್ಮಿಟ್ ಆಗಿ, ಇಲ್ಲ ಸರಿ ಹೋಗುತ್ತೆ, ನಾರ್ಮಲ್ ಇದೆ ಅಂತ ಹೇಳಿದ್ರೆ ಚೆಕಪ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಸುಮ್ಮನಾದೆ. ಆ ಮೆಡಿಸನ್ನ ಸಿರಪ್ನ ಹಾಕಿದ್ಮೇಲೆ ಅವನಿಗೆ ಸ್ವಲ್ಪ ಗಂಜಿ ಮಾಡಿಕೊಟ್ಟೆ. ಗಂಜಿನೂ ಸ್ವಲ್ಪನೇ ಗಂಜಿ ತೊಗೊಂಡ, ಜಾಸ್ತಿ ತಗೊಳ್ಳಿಲ್ಲ ಅವನು. ಸ್ವಲ್ಪ ಅವನಿಗೂ ಹೊಟ್ಟೆ, ಮಕ್ಕಳಲ್ವಾ, ಚಿಕ್ಕ ಮಕ್ಕಳು ಯಾವುದನ್ನು ತಡ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಗಂಜಿ ತೊಗೊಂಡ. ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ ಅಂತಲೂ ಹೇಳಿದ್ರು. ನಾನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಖಾಲಿ ಇರಲಿ ಹೊಟ್ಟೆ ಅಂತಲೂ ಹೇಳಿದ್ರು. ನನಗಾಗಿ ಸ್ವಲ್ಪ ತಗೊಂಡು ಅಷ್ಟರಲ್ಲೇ ಅವನ್ನ ಮಲಗಿಸಿದೆ. ಮಲ್ಕೊಂಡ, ಬೇಗ ಮಲ್ಕೊಂಡ. ಡೈಲಿ 11 ಗಂಟೆ ಆದರೂ ಮಲ್ಕೋತಾ ಇರಲಿಲ್ಲ. ಪಾಪ ಅವನಿಗೆ ಹುಷಾರೇ ಇರಲಿಲ್ಲಲ್ವ, ಸೊ ಹಂಗಾಗಿ ಅವನು ಬೇಗ ಮಲ್ಕೊಂಡ. ಮಲ್ಕೊಳ್ಳಿ ಅಂತ ಹೇಳಿ ಅವನಿಗೆ ಮಲಗಿಸಿ, ನೈಟು ಒಂದು ಸಾರಿ ಮೋಷನ್ಗೆ ಹೋಗಕ್ಕೆ ಹೋಗಿ ಬಂದ ಅಷ್ಟೇ, ವಾಮಿಟ್ ಏನು ಮಾಡಲಿಲ್ಲ. ಸೊ ಬೆಳಿಗ್ಗೆ ಎದ್ದು ಆಯಿತು, ಸರಿ ಹೋಗಿರ್ಬೋದು ಅಂತ ಅಂದ್ಕೊಂಡೆ. ಬಟ್ ಅವನು ಮತ್ತೆ ಇವಾಗ ಸ್ವಲ್ಪ ವಾಮಿಟ್ ಮಾಡ್ಕೊಂಡ. ಡಾಕ್ಟರ್ ಮೇಡಮು ಸ್ವಲ್ಪ ಇಡ್ಲಿ ಈ ರೀತಿ ಕೊಡಿ ಆಹಾರ ಅಂತ ಹೇಳಿದ್ರು. ಒಂದು ಇಡ್ಲಿನ ತರಿಸ್ಕೊಂಡಿದ್ದೆ ಹೋಟೆಲಿಂದ. ಆ ಇಡ್ಲಿನ ಅವನ ಬಾಯಿ ಹತ್ರ ತಗೊಂಡು ಹೋದರೆ ಸಾಕು, ಅವನು ವಾಮಿಟ್ ಮಾಡ್ಕೋತಾ ಇದ್ದಾನೆ. ಅದನ್ನು ತಿನ್ಸಕ್ಕೆ ಹೋದೆ, ಇವಾಗ ಅವನು ವಾಮಿಟ್ ಮಾಡ್ಕೊಂಡ. ಬೇಡವೇ ಬೇಡ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಹೇಳಿ ಮತ್ತೆ ಡಾಕ್ಟರ್ಗೆ ಕಾಲ್ ಮಾಡಿದೆ. ಕಾಲ್ ಮಾಡಿ ಮತ್ತೆ ಬೆಳಗ್ಗೆ ಈ ರೀತಿ ಆಯಿತು ಮೇಡಮ್ ಅಂದಾಗ, ಇಲ್ಲ ನೀವು ಹೋಗಿ, ನಾನು ಹೇಳಿಟ್ಟಿರ್ತೀನಿ ಡಾಕ್ಟರ್ಗೆ, ನೀವು ಬೈಲೊಂಗಲ್ಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಮತ್ತು ಅದಕ್ಕೇ ಇವಾಗ ನಾವು ಎಷ್ಟು ಬೇಗ ಹೋದ್ರೂ ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಬರೋದು 10 ಗಂಟೆಗೆ ಅಲ್ವಾ? ಸೊ ಹಂಗಾಗಿ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಅಡುಗೆನ ಮಾಡಿಡಬೇಕು ಅಂತ ಹೇಳಿ ಚಪಾತಿನ ಮಾಡ್ಕೋತಾ ಇದ್ದೀನಿ. ಅಲ್ಲಿ 10 ಗಂಟೆಗೆ, 10 ಗಂಟೆ ಅಷ್ಟರಲ್ಲಿ ರೀಚ್ ಆಗಬೇಕು ಅಂತ ಅಂದರೆ ನಾವಿಲ್ಲಿ 9 ಗಂಟೆಗೆ ಹೋದರೆ ಆಯಿತು. 9 ಗಂಟೆಗೆ ಹೋದರೆ 9:30 ಅಂದರೆ ಅಲ್ಲಿ ಇರ್ತೀವಿ. ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ಬೈಲೊಂಗಲು. ಸೊ ಹಂಗಾಗಿ ಚಪಾತಿನ ಮಾಡಿ ಮತ್ತು ಸ್ವಲ್ಪ ಪಲ್ಯ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಬಟ್ಟೆ ವಾಶ್ ಮಾಡೋದು, ಪಾತ್ರೆ ಏನಾದರೂ ಇದ್ದರೆ ಬಂದ ತಕ್ಷಣವೇ ಮಾಡ್ಕೋತೀನಿ. ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ ಮಕ್ಕಳದು? ಸೊ ಹಂಗಾಗಿ ಮಾಡ್ಕೋತಾ ಇದ್ದೀನಿ. ಹಂಗೆ ಹೋಗೋದು ಲೇಟ್ ಆಗುತ್ತೆ ಎಷ್ಟೇ ಆದರೂ. ಸೊ ಇದಾದರೂ ಕೆಲಸ ಆಗುತ್ತೆ ಅಂತ ಹೇಳಿ ಅವನಿಗೆ ಫ್ರೆಶ್ ಮಾಡಿಸಿ ಎಲ್ಲನೂ, ಆವಾಗಲೇ ವಾಮಿಟ್ ಮಾಡ್ಕೊಂಡ, ಎಲ್ಲನೂ ಕ್ಲೀನ್ ಮಾಡಿ ಅವನ್ನ ಮಲಗಿಸಿದ್ದೀನಿ. ಸ್ವಲ್ಪ ಮಲ್ಕೊಳ್ಳಿ ಅಂತ ಹೇಳಿ ಮತ್ತೆ ಮಲ್ಕೊಂಡ ಅವನು, ಮಲಗಿಸಿದ್ದೀನಿ. ಅಷ್ಟರಲ್ಲಿ ಅವನು ಹೇಳೋ ಅಷ್ಟರಲ್ಲಿ ಈ ಕೆಲಸನ ಮುಗಿಸ್ಕೋಬೇಕು ಅಂತ ಚಪಾತಿನ ಮಾಡಿಕೊಂಡೆ. ಚಪಾತಿ ಮಾಡೋದಾಯಿತು, ಅದನ್ನು ಡಬ್ಬಿಗೆ ಹಾಕಿ ಇಡ್ತಾ ಇದ್ದೀನಿ. ಆರಾಧ್ಯನ ಪಕ್ಕದ ಮನೆಯವ್ರಿಗೆ ಹೇಳಿ ಅವ್ರ ಹತ್ರ ಬಿಟ್ಬಿಟ್ಟು ಹೋಗ್ತೀವಿ. ಮತ್ತು ಅವಳಿಗೆ ಒಂದು ಡಬ್ಬಿನ ಕೂಡ ಕಟ್ಟಿ ಅವಳಿಗೆ ಕೊಟ್ಟು ಹೋಗ್ತೀನಿ. ಏನೋ ಮಧ್ಯಾಹ್ನ ಟೈಮು ಬರೋದು ಲೇಟ್ ಆದರೆ ಅಂತ ಹೇಳಿ. ಸೊ ಕಟ್ಟಿಕೊಟ್ಟು ಅವರಿಗೆ ಹೇಳ್ಬಿಟ್ಟು ಹೋಗ್ತೀವಿ. ಮತ್ತು ಗುಂಡಣ್ಣನಿಗೂ ಕೂಡ ಎಲ್ಲನೂ ರೆಡಿ ಮಾಡಿದ್ದೀನಿ. ಇವಾಗ ಹೋಗೋದಕ್ಕೆ ಎಬ್ಬಿಸಿ, ಸ್ವಲ್ಪ ನೀರು ಮಾತ್ರ ಕುಡ್ದವ, ಬಿಸಿ ಬಿಸಿ ನೀರನ್ನ ಕೊಟ್ಟು ಕುಡಿಸಿ ಅವನಿಗೆ ರೆಡಿ ಮಾಡಿದೆ. ಸ್ವೆಟರ್ ಹಾಕಬೇಕು ಅಂತ ನೋಡಿದೆ, ಅವನು ಸ್ವೆಟರ್ ಹಾಕೋಲಿಲ್ಲ. ಮತ್ತು ಮಳೆ ಬೇರೆ ಇದೆ ಅಲ್ವಾ, ಸೊ ಹಂಗಾಗಿ ಜರ್ಕಿನ್ನ ಹಾಕಿದ್ರೆ ಆಯಿತು ಅಂತ ಜರ್ಕಿನ್ನ ಹಾಕಿದ್ದೀನಿ. ಮತ್ತು ಒಂದು ಕಾಲಿಗೆ ಶೂ ಹಾಕ್ತೀನಿ, ಬೆಚ್ಚಗಿರ್ತಾ ಇರುತ್ತೆ. ಸೊ ಹಾಕಿ ರೆಡಿ ಮಾಡಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಹಾಸ್ಪಿಟಲ್ಗೆ ಹೋಗಬೇಕಾದ್ರೆ ನಮ್ಮ ಪ್ರಿಪೇರಲ್ಲಿ ನಾವು ಹೋದರೆ ಒಳ್ಳೆಯದು. ಅಲ್ಲಿ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸಡನ್ನಾಗಿ ಅಡ್ಮಿಟ್ ಮಾಡ್ಕೋತೀವಿ ಅಂತ ಹೇಳಿದ್ರು ಹೇಳ್ಬೋದು. ಚಿಕ್ಕ ಮಕ್ಕಳಾಗ್ತಲ್ವಾ, ಅವ್ರಿಗೆ ಏನಾಗಿರುತ್ತೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣೋದಿಲ್ಲ. ಸೊ ಹಂಗಾಗಿ ನಾನು ಕೂಡ ಒಂದು ಬ್ಲ್ಯಾಂಕೆಟು ಮತ್ತು ಸ್ವೆಟರು, ಗುಂಡಣ್ಣನಿಗೆ ಬೇಕಾಗಿರುವಂಥ ಸ್ವಲ್ಪ ಒಂದು ಜೊತೆ ಬಟ್ಟೆನೂ ತೊಗೊಂಡಿದ್ದೀನಿ. ಮತ್ತು ಹಾಫ್ ಪ್ಯಾಂಟ್ಸ್ನ ಜಾಸ್ತಿ ತೊಗೊಂಡಿದ್ದೀನಿ. ಮಕ್ಕಳಿಗೆ ಪ್ಯಾಂಟು ಎಷ್ಟಿದ್ರು ಕಡಿಮೆನೇ ತಗೊಂಡಿದ್ದೀನಿ. ಮತ್ತು ವಾಮಿಟ್ ಬೇರೆ ಮಾಡ್ಕೋತಾ ಇದ್ದಾನಲ್ವ, ಸೊ ಹಾಗಾಗಿ ಪದೇ ಪದೇ ವಾಮಿಟ್ ಮಾಡಿಕೊಂಡ್ರು ಡ್ರೆಸ್ ಎಲ್ಲ ಗಲೀಜಾಗುತ್ತೆ ಅಂತ ಹೇಳಿ ಅವನಿಗೆ ಒಂದು ಜೊತೆ ಡ್ರೆಸ್ಸು ಮತ್ತು ಸ್ವಲ್ಪ ಹಾಫ್ ಪ್ಯಾಂಟ್ನ ತೊಗೊಂಡಿದ್ದೀನಿ. ಮತ್ತು ಟವಲ್ ಕೂಡ ತೊಗೊತಾ ಇದ್ದೀನಿ. ವಾಮಿಟ್ ಏನಾದರೂ ಮಾಡಿಕೊಂಡ್ರೆ ಬೇಕಾಗುತ್ತೆ ಹಾಸ್ಪಿಟಲ್ನಲ್ಲಿ ಅಂತ ಹೇಳಿ ತಗೊಂಡಿದ್ದೀನಿ. ಇಷ್ಟು ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಅವನ್ನ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಅವನು ಮೇಲ್ನೋಟಕ್ಕೆ ಅಷ್ಟೊಂದು ಆ್ಯಕ್ಟಿವ್ ಆಗಿ ಆಟ ಆಡ್ಕೊಂಡಿದ್ರು ಕೂಡ ಅವನ ಮುಖದಲ್ಲಿ ಒಂಚೂರು ಕೂಡ ಕಳೆನೇ ಇಲ್ಲ. ಅದರಲ್ಲಿ ವಾಂತಿ ಭೇದಿ ಏನಾದರೂ ಸ್ಟಾರ್ಟ್ ಆದರೆ ಎಂಥ ದೊಡ್ಡವರಿಗಾದ್ರೂ ಎಷ್ಟು ವೀಕ್ನೆಸ್ ಬಂದುಬಿಡುತ್ತೆ. ಮತ್ತು ಅದರಲ್ಲೂ ಚಿಕ್ಕ ಮಗು ಅಲ್ವಾ, ಒಂದೇ ರಾತ್ರಿಗೆ ಅವನು ಯಾವ ರೀತಿ ಆಗಿದ್ದಾನೆ ನೋಡಿ, ಮುಖ ಎಲ್ಲನೂ ಸಪ್ಪೆ ಸಪ್ಪೆಯಾಗಿ ಕಾಣ್ತಾ ಇದೆ. ಅವನ ಮುಖ ನೋಡೋಕ್ಕೆ ನನಗೆ ಆಗ್ತಾ ಇರಲಿಲ್ಲ ಬೆಳಿಗ್ಗೆ. ಅವನು ಎಷ್ಟು ಬೇಗ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ, ಅವನು ಯಾವಾಗ ಮತ್ತೆ ಮೊದಲಿನ ಥರ ಆ ಥರ ಆಟ ಆಡ್ಕೊಂಡು ಆ್ಯಕ್ಟಿವ್ ಆಗಿರ್ತಾನೋ ಅಂತ ಕಾಯ್ತಾ ಇದ್ದೀವಿ. ಸೊ ಇಲ್ಲಿ ನಾನು ಸ್ವಲ್ಪ ಮೆಡಿಸನ್ನು ಕೂಡ ತೊಗೊಂಡಿದ್ದೀನಿ. ಅವನಿಗೆ ಟಾನಿಕ್ ಎಲ್ಲ ಹಾಕ್ತಾ ಇದ್ದೀನಲ್ವ, ಇವಾಗ ಬಾಲಗ್ರಹಕ್ಕೆ ನಾನು ಅವನಿಗೆ ಇಂಜೆಕ್ಷನ್ ಕೊಡಿಸಿದ್ದೀನಿ. ಸೊ ಅದರದ್ದು ಬಾಲಗ್ರಹದ್ದು ಮೆಡಿಸನ್ನ ಕೊಟ್ಟಿದ್ದಾರೆ, ಟಾನಿಕ್ಕು, ಕ್ಯಾಲ್ಸಿಯಂ ಟಾನಿಕ್ನ ಕೊಟ್ಟಿದ್ದರು ಮೇಡಮು. ಸೊ ಅದನ್ನು ಕೂಡ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಅವು ಎರಡು ಟಾನಿಕ್ ಬಾಟಲು ಮತ್ತು ನಾನು ನಿನ್ನೆ ಹಾಕಿರೋ ಮೆಡಿಸನ್ ಹೋಮಿಯೋಕ್ಕು ಅದನ್ನು ಕೂಡ ತೊಗೊಂಡಿದ್ದೀನಿ, ಸಿರಪ್ಪು ಎಲ್ಲನೂ ತಗೊಂಡು. ನೋಡಿ ನೀವು ಚಾರ್ಜರ್ಸ್ ಕೂಡ ನಾನು ತೊಗೊಂಡಿದ್ದೀನಿ. ಹೇಳೋಕ್ಕಾಗಲ್ಲ ಹಾಸ್ಪಿಟಲ್ ಅಂದರೆ ಯಾವ ರೀತಿ ಇರುತ್ತೆ ಸಿಚುವೇಶನ್ ಅಂತ ಹೇಳಿ. ಸೊ ಚಾರ್ಜರ್, ಮೊಬೈಲ್ ಚಾರ್ಜರು ಕೂಡ ತೊಗೊಂಡಿದ್ದೀನಿ. ಒಂದು ಬ್ಲ್ಯಾಂಕೆಟು ಮತ್ತು ಸ್ವೆಟರು. ಸ್ವೆಟರ್ ಹಾಕು ಅಂತಂದರೆ ಹಾಕೋಲಿಲ್ಲ ಗುಂಡನ್ನು. ಸೊ ಹಂಗಾಗಿ ಅದನ್ನು ಕೂಡ ರೆಡಿ ಮಾಡಿ ತೊಗೊಂಡಿದ್ದೀನಿ. ಬೈಕ್ ಮೇಲೆ ಹೋಗ್ತೀವಲ್ವ, ಸೊ ಹಂಗಾಗಿ ಜಾಸ್ತಿ ಚಳಿ ಇರುತ್ತೆ. ಇವಾಗಂತೂ ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ಸೊ ಹಂಗಾಗಿ ಎಲ್ಲನೂ ಮೊದಲೇ ಪ್ರಿಪೇರ್ ಮಾಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆಯಿತು, ಎಲ್ಲನೂ ಆಯಿತು. ಇವಾಗ ಹೊರಡ್ತೀವಿ, ಬೈಕ್ ಮೇಲೇ ಹೊರಡ್ತೀವಿ ನಾವು. ಬೈಕಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ ಇರುತ್ತೆ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಬೈಕಲ್ಲಿ ಹೋದ್ರೇ ಬೇಗ ಹೋಗ್ತೀವಿ. ಬಸ್ಸಲ್ಲೆಲ್ಲ ಹೋದರೆ ಬೇಗ ಹೋಗೋಕ್ಕಾಗಲ್ಲ, ಮತ್ತು ಬಸ್ ಸ್ಟ್ಯಾಂಡ್ಗೆ ಇಳೋದು, ಮತ್ತು ಹಾಸ್ಪಿಟಲ್ಗೆ ಹೋಗ್ಬೇಕಲ್ವ. ನಮ್ಮ ಪುಣ್ಯಕ್ಕೆ ಮಳೆ ಬರಲಿಲ್ಲ ಬೈಕಲ್ಲಿ ಹೋಗಬೇಕಾದ್ರೆ. ಫೈನಲಿ 10 ಗಂಟೆ ಅನ್ನೋಷ್ಟರಲ್ಲಿ ಹಾಸ್ಪಿಟಲ್ಗೆ ಬಂದು ರೀಚ್ ಆದ್ವಿ. ನಾನು ಈ ಹಾಸ್ಪಿಟಲ್ಗೆ ಬರೋದು ಸೆಕೆಂಡ್ ಟೈಮು. ಲಾಸ್ಟ್ ಟೈಮ್ ನಾನು ಆ ಗುಂಡಣ್ಣನ ಕರ್ಕೊಂಡು ಬಂದಿದ್ದೆ. ಆವಾಗ ಅವನಿಗೆ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ಆವಾಗ ಬಂದಿದ್ದು, ಮತ್ತು ಇವಾಗ ತಾನೇ ಬಂದಿರೋದು. ನಾನು ಹಾಸ್ಪಿಟಲ್ಗೆ ಹೋಗೋ ಅಷ್ಟರಲ್ಲಿ ಬಂದಿದ್ದರು ಡಾಕ್ಟರು, ಡೆಲಿವರಿ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಬೆಳಗ್ಗೆಯಿಂದ ಗುಂಡಣ್ಣ ನಿನ್ನೆಯಿಂದ ಏನೂ ತಿಂದಿರಲಿಲ್ಲಲ್ವಾ, ಸೊ ಹಂಗಾಗಿ ಅವನಿಗೆ ಒಂದು ORS fruit ಜ್ಯೂಸ್ನ ತಂದು ಕೊಟ್ಟಿದ್ವಿ. ಡಾಕ್ಟರ್ ಬರೋವರೆಗೂ ಇರಲಿ, ಕುಡೀಲಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಹೊತ್ತಾದಮೇಲೆ ಡಾಕ್ಟರ್ ಬಂದರು. ಹೋಗಿ ಚೆಕಪ್ ಎಲ್ಲ ಮಾಡಿಸಿದ್ವಿ. ಡಾಕ್ಟರ್ ಹೇಳಿದ್ರು ಸ್ವಲ್ಪ ಕ್ಲೈಮೇಟು ಕೋಲ್ಡ್ ಆಗಿದೆ ಮತ್ತು ಫುಡ್ಡಲ್ಲಿ ಸ್ವಲ್ಪ ಅವ್ನು ಕುಡಿದಿರೋ ವಾಟರಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರು. ಸೊ ಹಂಗಾಗಿ ಸ್ವಲ್ಪ ಕುದಿಸಿ ಆರಿಸಿರೋ ನೀರನ್ನ ಕೊಡಿ ಅಂತ ಹೇಳಿದ್ರು. ಚೆಕಪ್ ಮಾಡಿ ಸಿರಪ್ ಎಲ್ಲನೂ ಬರ್ಕೊಟ್ರು. ಸಿರಪ್ ಎಲ್ಲನೂ ತಗೊಂಡು ಮತ್ತೆ ಬರಬೇಕಾದ್ರೆ ಹೋಟೆಲ್ಗೆ ಹೋಗಿದ್ವಿ, ಏನಾದರೂ ತಿಂತಾನೇನೋ ನೋಡೋಣ ಅಂತ ಹೇಳ್ಬಿಟ್ಟು. ಅಲ್ಲೂ ಕೂಡ ಮತ್ತೆ ವಾಮಿಟ್ ಮಾಡ್ಕೊಂಡ. ಇರಲಿ, ಮನೆಗೆ ಹೋಗಿ ಏನಾದರೂ ತಿನ್ನಿಸಿ ಸಿರಪ್ ಹಾಕಿದ್ರೆ ಆಯಿತು ಅಂತ ಬರ್ತಾ ಇದ್ವಿ. ಇವಾಗ ಬರಬೇಕಾದ್ರೆ ನಮಗೆ ನಯನಗರ್ ಪಕ್ಕದಲ್ಲಿ ಇದು ಈ ಹೊಳೆ ಕಾಣುತ್ತೆ. ಅಲ್ಲಿ ಮಲಪ್ರಭಾ ನದಿ ಅಂತ ಬೋರ್ಡ್ ಇದೆ. ಮಲಪ್ರಭಾ ನದಿ ಇದು ನೀರಿದು. ಸೊ ಅದನ್ನು ನಾನು ಹೋಗ್ಬೇಕಾದ್ರೇ ವಿಡಿಯೋ ಮಾಡ್ಕೋಬೇಕಾಗಿತ್ತು. ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಷ್ಟಾಗಿ ಮನಸ್ಸಿರಲಿಲ್ಲ. ಗುಂಡಣ್ಣ ಸ್ವಲ್ಪ ತುಂಬ ಡಲ್ ಆಗಿದ್ದಲ್ವ, ಸೊ ಹಂಗಾಗಿ ಮನಸ್ಸಿರಲಿಲ್ಲ, ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಬರಬೇಕಾದ್ರೆ ವಿಡಿಯೋ ಮಾಡಿ ತೋರಿಸಿದ್ದೀನಿ ನಿಮಗೆ. ಸಿಕ್ಕಾಪಟ್ಟೆ ನೀರು ಬಂದಿದೆ, ತುಂಬ ಅಂದರೆ ತುಂಬಾ ನೀರು ಬಂದಿದೆ. ಮೇಲೆ ನೀರು ಮೇಲೇನೋ ಹೋಗ್ತಾ ಇದ್ವಿ ಏನೋ ನಾವು ಅನಿಸ್ಬೇಕು, ಆ ರೀತಿ ಬಂದಿದೆ ನೀರು. ಸೊ ಇಲ್ಲಿ ಮತ್ತೆ ಅಲ್ಲಿ ಬರಬೇಕಾದ್ರೆ ಸ್ವಲ್ಪ ಫ್ರೂಟ್ಸ್ನ ತಗೊಂಡೆ, ಮತ್ತು ಆ್ಯಪಲ್ಲು ಮತ್ತು ಒಂದೆರಡು ದಾಳಿಂಬೆನ ತಗೊಂಡು ಬಂದಿದ್ದೆ. ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದು ಬುಟ್ಟಿಗೆ ಹಾಕಿ ಎತ್ತಿ ಇಡ್ತಾ ಇದ್ದೀನಿ. ಮತ್ತು ನನಗೆ ನನ್ನ ಫೇವ್ರೇಟು ಉಪ್ಪಿನಕಾಯಿ. ನಾನು ಜಾಸ್ತಿ ಮಾವಿನ ಹಣ್ಣಿನ ಉಪ್ಪಿನಕಾಯಿ ಎಲ್ಲ ತಿನ್ನೋದಿಲ್ಲ. ನಾನು ತಿನ್ನೋ ಉಪ್ಪಿನಕಾಯಿ ಬಂದ್ಬಿಟ್ಟು ಇದು ರಾಮಬಂದೂರು ಸ್ವೀಟ್ ಲೆಮನ್ ಇರುತ್ತೆ, ಸ್ವೀಟ್ ಲೆಮನ್ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ನಾನು ಅಲ್ಲಿಗೆ ಬರಬೇಕಾದ್ರೆ ಗ್ರ್ಯಾಂಡ್ ಬಜಾರ್ಗೆ ಹೋಗಿದ್ದೆ. ಆವಾಗ ಇದೊಂದು ಉಪ್ಪಿನಕಾಯಿ ಮತ್ತು ಡೇಟ್ಸ್ ಕೂಡ ಖಾಲಿಯಾಗಿತ್ತು ಮನೆಯಲ್ಲಿ. ಸೊ ಡೇಟ್ಸ್ನು ಕೂಡ ತೊಗೊಂಡು ಬಂದೆ ಮಕ್ಕಳಿಗಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ ಲೆಮನ್ನು ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಡೇಟ್ಸ್ ಪ್ಯಾಕೆಟ್ನ ನಾನು ತೊಗೊಂಡು ಬಂದೆ. ಮಕ್ಕಳಿಗೆ ಯಾವಾಗಲೂ ನಾನು ಕೊಡ್ತಾ ಇರ್ತೀನಲ್ವ, ಆರೋಗ್ಯ ಗೊತ್ತೇ ಇದೆ ಎಲ್ರಿಗೂ. ಹಾಗೆ ಬೆಳಿಗ್ಗೆ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಅಡುಗೆ ಮಾತ್ರ ಮಾಡಿಟ್ಟು ಹೋಗಿದ್ದೆ. ಪಾತ್ರೆ ಎಲ್ಲನೂ ಹಂಗೆ ಇತ್ತು, ಬಟ್ಟೆನೂ ಹಂಗೆ ಇತ್ತು. ಬಂದಿದ್ದ ತಕ್ಷಣವೇ ತಂದಿರೋ ಗ್ರ್ಯಾಂಡ್ ಬಜಾರಲ್ಲಿ ಸ್ವಲ್ಪ ಸಾಮಾನ ತೊಗೊಂಡು ಬಂದಿದ್ದೆ, ಗ್ರೋಸರಿ ಮತ್ತು ಮನೆಗೆ ಬೇಕಾಗಿರೋ ಸಾಮಾನ ತೊಗೊಂಡು ಬಂದಿದ್ದೆ. ಅದೆಲ್ಲನೂ ನೀಟಾಗಿ ಎತ್ತಿಟ್ಟು ಎಲ್ರಿಗೂ ಊಟಕ್ಕೆ ಕೊಟ್ಟು ಗುಂಡನಿಗೆ ಸಿರಪ್ ಹಾಕಿ ಮಲಗಿಸಿದ್ದೀನಿ. ಅವ್ರ ಅಪ್ಪಾಜಿ ಹತ್ರ ಮಲ್ಕೊಂಡಿದ್ದಾನೆ. ಇವಾಗ ಬಟ್ಟೆನ ಒಗೆದ್ಬಿಡ್ಬೇಕು ಅಂತ ಹೇಳಿ ಬಂದಿದ್ದೀನಿ. ನಿನ್ನೆ ಗುಂಡನ್ನ ವಾಮಿಟ್ ಎಲ್ಲ ಮಾಡ್ಕೊಂಡಿದ್ದ ಬೆಡ್ಶೀಟ್ ಮೇಲೆಲ್ಲ. ಸೊ ಹಂಗಾಗಿ ಬೆಡ್ಶೀಟ್ನ ಬೆಳಿಗ್ಗೆನೇ ಸರ್ಫ್ ಹಾಕಿ ನೆನೆಯೋಕ್ಕಿಟ್ಟಿದ್ದೆ. ಇವಾಗ ನನಗೆ ಒಗ್ದಾಕೋದಕ್ಕೂ ಈಸಿ ಆಗುತ್ತೆ, ಎಲ್ಲ ಗಲೀಜೆಲ್ಲನೂ ಬಿಟ್ಟಿರುತ್ತೆ ಅಲ್ವಾ, ಸೊ ಆರಾಮಾಗಿ ಕ್ಲೀನ್ ಆಗುತ್ತೆ. ಬಟ್ಟೆ ಎಲ್ಲನೂ ಒಗ್ದು ಹಾಕಿದೆ. ಇವಾಗ ಎಲ್ಲನೂ ನೀಟಾಗಿ ಹೊರಗಡೆ ಹೋಗಿ ಒಣಗಾಕ್ತೀನಿ. ಅದರಲ್ಲೂ ಮಳೆ ಬೇರೆ ಬೇರೆ ಸಿಕ್ಕಾಪಟ್ಟೆ ಇದೆ ಅಲ್ವಾ, ಬಟ್ಟೆ ಒಣಗೋದೇ ಕಷ್ಟ. ಅಂಥದ್ರಲ್ಲಿ ಬೆಡ್ಶೀಟು ಹಾಸಿಗೆ ಎಲ್ಲನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಇದು ಒಣಗೋದಕ್ಕೆ. ಸೊ ಕಂಫರ್ಟ್ ಹಾಕಿದ್ದೀನಿ, ಈಗ ಗದ್ದೆ ವಾಸನೆ ಹೊಡಿಬಾರ್ದು ಅಂತ ಹೇಳಿ. ಮತ್ತು ಇವಾಗ ಇಲ್ಲಿ ನಾನು ಆವಾಗಲೇ ಗ್ರ್ಯಾಂಡ್ ಬಜಾರಲ್ಲಿ ಹೋಗಿದ್ದೆ ಅಲ್ವಾ, ಕ್ಲಿಪ್ ಕೂಡ ತೊಗೊಂಡು ಬಂದಿದ್ದೆ. ಬಟ್ಟೆ ಕ್ಲಿಪ್ಪು ಎಷ್ಟಿದ್ರೂ ಸಾಲಲ್ಲ, ಅದರಲ್ಲೂ ಮಕ್ಕಳಿರೋ ಮನೇಲಂತೂ ಎಷ್ಟು ಕ್ಲಿಪ್ ಬೇಕಾಗುತ್ತೆ ಲೆಕ್ಕನೇ ಇಲ್ಲ. 2 ಡಜನ್ 3 ಡಜನ್ ಆದರೂ ಸಾಲೋದಿಲ್ಲ. ಅದರಲ್ಲೂ ಇಲ್ಲಿ ಬಂದಮೇಲೆ ಸಾಕಷ್ಟು ಕ್ಲಿಪ್ನ ನಾನು ಕಳೆದಿದ್ದೀನಿ. ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ, ಗಾಳಿ ಹಾರ್ಕೊಂಡು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಬಟ್ಟೆ ಉಳಿಯೋದು ಹೆಚ್ಚಿಂದು, ಕ್ಲಿಪ್ಸ್ ಅಂತೂ ಏನು ಉಳಿಯುತ್ತೆ. ಸೊ ಎಲ್ಲನೂ ತೊಗೊಂಬಂದಿದ್ದೀನಿ ನೋಡಿ, ಇಷ್ಟು ಚೆನ್ನಾಗಿದೆ. ನನಗೇನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ತುಂಬಾ ಟೈಟಾಗಿದೆ ಕ್ಲಿಪ್ಪು, ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಎಲ್ಲ ಕೆಲಸನೂ ಮುಗಿಸೋ ಅಷ್ಟರಲ್ಲಿ ಸಾಯಂಕಾಲನೇ ಆಗೋಯಿತು. ರಾತ್ರಿ ಊಟಕ್ಕೆ ಏನು ಮಾಡಬೇಕು ಅಂತ ನೋಡ್ತಾ ಇದ್ದೀನಿ. ಬೆಳಗ್ಗೆ ಮಾಡಿರೋದೇ ಎಲ್ಲನೂ ಹಾಗೆ ಇತ್ತು. ಮಧ್ಯಾಹ್ನ ನಾವು ಯಾರೂ ಸರಿಯಾಗಿ ಊಟನೇ ಮಾಡಿರಲಿಲ್ಲ. ಗುಂಡಣ್ಣನಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ಅವ್ರ ಅಪ್ಪಾಜಿನೂ ಕೂಡ ಸರಿಯಾಗಿ ಊಟ ಮಾಡಲಿಲ್ಲ. ಸೊ ಹಂಗಾಗಿ ಎಲ್ಲನೂ ಹಾಗೆ ಇತ್ತು. ಇವರು ಕೂಡ ಬೇಡ ಏನು ಬೇಡ, ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿದ್ರು. ರಾತ್ರಿ ಊಟ ಎಲ್ಲಾರ್ದು ಆಯಿತು. ಆದಮೇಲೆ ಪಾತ್ರೆ ಎಲ್ಲನೂ ತಿಕ್ಕಿಟ್ಟು ಲಾಸ್ಟಲ್ಲಿ ಗುಂಡಣ್ಣಂದು ಸಿಪ್ಪರ್ ಬಾಟಲ್ನ ತೊಳೆದಿರಲಿಲ್ಲ. ಸೊ ಸ್ವಲ್ಪ ನೀರಿಗೆ ಹಾಕಿ ಕುದಿಸಿದ್ದೆ. ಆದರೆ ಅದು ಸಿಪ್ಪರಲ್ಲಿ ಅವ್ನು ಸಿಪ್ ಮಾಡ್ತಾನಲ್ವ, ಆ ಪೈಪಲ್ಲಿ ಸ್ವಲ್ಪ ಗಲೀಜು ಕಾಣ್ತಾ ಇತ್ತು. ಸೊ ಹಂಗಾಗಿ ಅದನ್ನ ಸ್ವಲ್ಪ ಬ್ರಷಿಂದ ಉಜ್ಕೊತಾ ಇದ್ದೀನಿ. ಇದೇ ವಾಟರ್ ಇನ್ಫೆಕ್ಷನ್ ಅಂತ ಹೇಳಿದ್ರಲ್ವ ಅವರು, ನಾನು ಇದೇ ಕಾರಣ ಏನೋ ಈ ಸಿಪ್ಪರ್ ಬಾಟಲ್ನೇ ಕಾರಣ ಇರ್ಬೋದು ಇದಕ್ಕೆ ಅಂತ ಅಂದ್ಕೊಂಡೆ. ಅದು ಮತ್ತು ನೋಡಿದಾಗ ಸ್ವಲ್ಪ ಸಿಪ್ಪರಲ್ಲಿ ಅವ್ನು ಸಿಪ್ ಮಾಡೋ ಪೈಪಲ್ಲಿ ಸ್ವಲ್ಪ ಗಲೀಜಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿದೆ. ನಾನು ಡೈಲಿ ಕ್ಲೀನ್ ಮಾಡ್ತಾ ಇರ್ತೀನಿ, ಬೆಳಗ್ಗೆ ಒಂದು ಸಾರಿ ಮತ್ತು ಸಾಯಂಕಾಲ ರಾತ್ರಿ ಈ ಟೈಮ್ನಲ್ಲಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಬಟ್ ಏನಕ್ಕೋ ಗೊತ್ತಿಲ್ಲ, ಈ ರೀತಿ ಆಗಿದೆ. ಏನೇ ಆದರೂ ಕೂಡ ಮಕ್ಕಳ ಹೆಲ್ತ್ಗೆ ಕಾರಣ ನಾವೇ. ಅವ್ರು ಹೆಲ್ದಿಯಾಗಿರೋದಕ್ಕೂ ನಾವೇ ಕಾರಣ, ಅವ್ರ ಹೆಲ್ತ್ ಅಪ್ಸೆಟ್ ಆಗೋದಕ್ಕೆ ನಾವೇ ಕಾರಣ. ನಾವು ಕೊಡೋ ಆಹಾರ, ನಾವು ಕೊಡೋ ನೀರು, ಇದರಿಂದನೇ ಮಕ್ಕಳ ಹೆಲ್ತು ಇರೋದು. ಸೊ ಹಂಗಾಗಿ ಸ್ವಲ್ಪ ನಾವೇ ಎಚ್ಚರಿಕೆ ವಹಿಸ್ಕೋಬೇಕು. ನೀಟಾಗಿ ಸ್ವಲ್ಪ ಈ ರೀತಿ ತೊಳ್ಕೊಂಡಿದ್ದೀನಿ. ಮತ್ತು ಇವಾಗ ಅದನ್ನ ಒಂದು ಸಾರಿ ನೀರಿಗೆ ಹಾಕಿ ಬಾಯ್ಲ್ಡ್ ಮಾಡ್ತೀನಿ. ಬಾಯ್ಲ್ಡ್ ಮಾಡಿ ಆಮೇಲೆ ನಾನು ಅವನಿಗೆ ನೀರು ಹಾಕಿ ಕೊಡ್ತೀನಿ. ಬಟ್ ಬೇಡ ಅಂದರೂ ಕೇಳೋದಿಲ್ಲ ಅವನು, ಇದೇ ಬಾಟಲ್ ಬೇಕು ಅಂತ ಕೇಳ್ತಾನೆ. ಹಠ ಅಂದರೆ ಹಠ, ಇಷ್ಟು ಹಠಮಾರಿ ಇದ್ದಾನೆ ಅವನು. ಅವನ್ನ ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಇವಾಗಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದಾನೆ. ಏನು ಬೇಕು ಅನಿಸುತ್ತೋ ಅದು ಬೇಕೇ ಬೇಕು, ಅವ್ನು ಏನು ಹೇಳ್ತಾನೋ ಅದೇ ಆಗಬೇಕು, ಈ ರೀತಿ ಮಾಡ್ತಾ ಇದ್ದಾನೆ. ಸೊ ಇನ್ನೂ ಚಿಕ್ಕವನಲ್ವಾ, ಹೊಡೆದು ಬಡ್ದು ಹೇಳೋಕ್ಕಂತೂ ಆಗೋದಿಲ್ಲ. ಎಷ್ಟು ಮುದ್ದು ಮಾಡಿದ್ರು ಅವನು ಹಂಗೆ ಮಾಡ್ತಾ ಇದ್ದಾನೆ. ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನೂ ಸ್ವಲ್ಪ ದಿನ ಅವನಿಗೆ ಕಾನ್ವೆಂಟು ಅಥವಾ pre-KG nursery ಎಲ್ಲ ಹಾಕಿದಾಗ ಮತ್ತೆ ಸ್ವಲ್ಪ ಸಮಾಧಾನ ಆಗ್ಬೋದೇನೋ ಅಂದ್ಕೊಂಡಿದ್ವಿ. ಏನಾಗುತ್ತೋ ಗೊತ್ತಿಲ್ಲ. ಆದರೆ ನಮಗೆ ಹೊಡೆಯೋಕ್ಕೂ ಅಷ್ಟೊಂದು ಮನಸ್ಸಾಗೋದಿಲ್ಲ ಚಿಕ್ಕ ಮಗು ಅಂತ ಹೇಳಿ. ಸೊ ನೋಡೋಣ, ಎಲ್ಲನೂ ಇವಾಗ ನೀಟಾಗಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಮತ್ತು ಅಮ್ಮ ಅವನಿಗೆ ದೃಷ್ಟಿ ಆಗಿರ್ಬೋದು, ದೃಷ್ಟಿನ ತೆಗಿ ಅಂತ ಹೇಳಿದ್ರು. ಮತ್ತು ಪದೇ ಪದೇ ಬೈತಾನೆ ಇರ್ತಾರೆ ಅಮ್ಮ ನನಗೆ, ನೀನು ಡೈಲಿ ದೃಷ್ಟಿ ತೆಗಿಯೋದಿಲ್ಲ ಮಕ್ಕಳಿಗೆ ಅಂತ. ಆದರೆ ಅವ್ರಿಗೆ ಗೊತ್ತಿಲ್ಲ ನಾನು ತೆಗಿತಾ ಇರ್ತೀನಿ, ಡೈಲಿ ಮಕ್ಳ ದೃಷ್ಟಿನ ತೆಗಿತಾ ಇರ್ತೀನಿ. ಆದರೆ ಸ್ವಲ್ಪ ನಮ್ಮ ಕಡೆ ಹೇಳ್ತಾರೆ ಕಾಲು ಧೂಳಿ ಆಗಿದೆ ಅಂತ ಹೇಳ್ತಾರೆ. ಸೊ ಅದು ಕೂಡ ಆಗಿರುತ್ತಂತೆ ಮಗುವಿಗೆ. ನಾನು ಅದನ್ನು ಕೂಡ ಇವಾಗ ಮಾಡ್ತೀನಿ. ಬಟ್ ಅದನ್ನು ನಿಮ್ಗೆ ತೋರ್ಸೋಕ್ಕಾಗೋದಿಲ್ಲ, ಅದನ್ನು ಯಾರಿಗೂ ತೋರಿಸ್ಬಾರ್ದಂತೆ. ಸೊ ಹಂಗಾಗಿ ಅದನ್ನು ತೋರಿಸೋದಿಲ್ಲ ನಾನು. ಮತ್ತು ದೃಷ್ಟಿ ಯಾವ ರೀತಿ ತೆಗಿತೀನಿ, ನನ್ನ ಇಬ್ಬರು ಮಕ್ಳಿಗೂ ನಾನು ಯಾವ ರೀತಿ ದೃಷ್ಟಿ ತೆಗಿತೀನಿ ಅನ್ನೋದನ್ನು ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಲಾಸ್ಟಲ್ಲಿ ಇವಾಗ ಪಾತ್ರೆ ಎಲ್ಲನೂ ನೀಟಾಗಿ ತಿಕ್ಕಿ ಇಟ್ಟು ನಾನಿವಾಗ ದೃಷ್ಟಿನ ತೆಗಿತೀನಿ. ಮತ್ತು ಮಕ್ಕಳಿಗೆ ದೃಷ್ಟಿನ ತೆಗೆಯೋದಕ್ಕೆ ಸಾಕಷ್ಟು ವಿಧಾನಗಳಿವೆ. ನಾನು ಒಂದೊಂದು ಸಾರಿ ಒಂದೊಂದು ವಿಧಾನದಲ್ಲಿ ತೆಗಿತಾ ಇರ್ತೀನಿ. ನನಗೆ ಗೊತ್ತಿರೋಷ್ಟು ವಿಧಾನದಲ್ಲಿ ನಾನು ನನ್ನ ಮಕ್ಕಳಿಗೆ ದೃಷ್ಟಿನ ತೆಗಿತಾ ಇರ್ತೀನಿ. ಇದು ಬಂದುಬಿಟ್ಟು ಇವತ್ತು ದೃಷ್ಟಿ ತೆಗೆಯೋದಕ್ಕೆ ನಾನು ವೀಳ್ಯದೆಲೆನ ಯೂಸ್ ಮಾಡ್ತಾ ಇದ್ದೀನಿ. ವೀಳ್ಯದೆಲೆನ ಬಳಸ್ಕೊಂಡು ದೃಷ್ಟಿನ ತೆಗಿತಾ ಇದ್ದೀನಿ. ಇದನ್ನ ಇವಾಗ ತಾನೇ ನನಗೆ ಒಬ್ಬರು ಹೇಳಿದ್ರು. ಸೊ ಇವಾಗ ಇದನ್ನ ಮಾಡ್ತಾ ಇದ್ದೀನಿ. ಈ ಮೆಥಡಲ್ಲಿ ನಾವು ದೃಷ್ಟಿ ತೆಗೆಯೋದಕ್ಕೆ ಪವರ್ಫುಲ್ ದಿನ ಅಂತ ಅಂದರೆ ಗುರುವಾರ ಮತ್ತು ಭಾನುವಾರ ದಿನ ನಾವು ದೃಷ್ಟಿನ ತೆಗಿಬೇಕಂತೆ. ಇವಾಗ ತೋರಿಸ್ತೀನಿ ನಿಮಗೆ. ನನ್ನ ಮನೇಲಿ ಇಬ್ಬರು ಮಕ್ಕಳಿರೋದ್ರಿಂದ ಎರಡು ಎಲೆನ ತೊಗೊಂಡಿದ್ದೀನಿ. ಚೆನ್ನಾಗಿರೋ ಎರಡು ಎಲೆನ ತೊಗೊಂಡು ಈ ರೀತಿ ಮುಖದ ರೀತಿ ಎರಡು ಕಣ್ಣು ಮತ್ತು ಒಂದು ಬಾಯಿ ರೀತಿ ಎಲೆನ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಧ್ಯದಲ್ಲಿ ಚಿವುಟ್ಕೊಂಡ್ರೆ ಅದು ರೌಂಡಾಗಿ ಹೋಲಾಗುತ್ತೆ. ಈ ರೀತಿ ಮೂರು ಹೋಲ್ನ ಮಾಡಿಕೊಂಡ್ರೆ ಅದು ಮುಖದ ರೀತಿ ಕಾಣುತ್ತೆ, ಮನುಷ್ಯನ ಮುಖದ ರೀತಿ ಅದು ಕಾಣುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ನಾನು ಎಳ್ಳೆಣ್ಣೆ ಅಂದರೆ ಅಡುಗೆ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಅಡುಗೆ ಎಣ್ಣೆನ ತುಂಬ ಎಲೆ ತುಂಬಾ ಸವರ್ಕೋಬೇಕು, ಎಲೆ ತುಂಬಾ ನೀಟಾಗಿ ಸವರ್ಕೋಬೇಕು. ಇವಾಗ ಅದು ಒಂದು ಮನುಷ್ಯ ಅಂತಲೇ ಅರ್ಥ, ನಾವು ಭಾವಿಸ್ಬೇಕು ಅದು ಒಂದು ಮನುಷ್ಯ ಅಂತ. ಅಂದರೆ ಮನುಷ್ಯನ ದೃಷ್ಟಿನೇ ಮಕ್ಳಿಗೆ ಆಗಿರುತ್ತೆ ಅಲ್ವಾ. ಅದು ತಾಯಿ ಆಗಿರ್ಬೋದು, ಮನೆಯವರೇ ಆಗಿರ್ಬೋದು, ಹೊರಗಿನವರೇ ಆಗಿರ್ಬೋದು, ಯಾರೇ ಆಗಲಿ ಮನುಷ್ಯನ ದೃಷ್ಟಿನ ಆಗಿರೋದ್ರಿಂದ ನಾವು ಇವಾಗ ಅದನ್ನ ಒಂದು ಮನುಷ್ಯ ಅಂತಲೇ ಪರಿಗಣಿಸ್ಬೇಕು. ಇವಾಗ ಮಗುನ ಸೂರ್ಯ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂರಿಸಿ ಒಂದು 3 ಸಾರಿ ಮುಖದ ಮೇಲೆ ನಿವಾಳಿಸ್ಬೇಕು. ನಿವಾಳಿಸಿ ಸ್ಟವ್ ಮೇಲೆ ನಾವು ಫುಲ್ಕ ಎಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ ಅಲ್ವಾ, ಅದನ್ನು ಯೂಸ್ ಮಾಡಿ ನಾವು ಅದನ್ನು ನೀಟಾಗಿ ಸುಟ್ಕೋಬೇಕು. ಎಲ್ಲ ಕಡೆಯೂ ಸುಟ್ಕೋಬೇಕು ಎಲೆ. ಮತ್ತು ಈ ವಿಧಾನದಲ್ಲಿ ದೃಷ್ಟಿನ ನಿವಾರಿಸಿದ್ರೆ ಇದು ಒಂದು ಪವರ್ಫುಲ್ ವಿಧಾನ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇದನ್ನು ಗುರುವಾರ ಮತ್ತು ಭಾನುವಾರ ಮತ್ತು ಅಮಾವಾಸ್ಯೆ ದಿನ ಮಾಡಬೇಕು. ಅಮಾವಾಸ್ಯೆ ದಿನ ಖಂಡಿತವಾಗ್ಲೂ ಮಾಡಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇದು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸೊ ಎಲ್ಲನೂ ನೀಟಾಗಿ ಸುಟ್ಕೋತಾ ಇದ್ದೀನಿ ನಾನು ಇವಾಗ ಎಲೆನ. ಕೆಟ್ಟ ಸ್ಮೆಲ್ ಬರುತ್ತೆ ಅದು. ವೀಳ್ಯದೆಲೆ ಸ್ಮೆಲ್ಲು ಯಾವಾಗಲೂ ಚೆನ್ನಾಗಿರುತ್ತೆ. ಆದರೆ ದೃಷ್ಟಿ ಆದಾಗ ನಾವು ಈ ರೀತಿ ವೀಳ್ಯದೆಲೆನ ಸುಟ್ಕೊಂಡಾಗ ಅದು ಒಂದು ರೀತಿ ಬ್ಯಾಡ್ ಸ್ಮೆಲ್ ಬರುತ್ತೆ. ಸೊ ಆ ಸ್ಮೆಲ್ ಯಾವ ರೀತಿ ಹೋಗುತ್ತೋ ಆ ರೀತಿ ಮಗುವಿಗಾಗಿರುವಂಥ ದೃಷ್ಟಿನೂ ಕೂಡ ಹೋಯ್ತು ಅಂತಾನೆ ಅರ್ಥ. ಹಿಂದ್ಗಡೆ ಇರುವಂಥ ತುಂಬಾನು ಕೂಡ ಬಿಡೋಕ್ಕೆ ಹೋಗಬೇಡಿ, ಅದನ್ನು ಕೂಡ ನೀಟಾಗಿ ಸುಟ್ಕೊಳ್ಳಿ. ಸುಟ್ಕೊಂಡು ಇವಾಗ ಅದರಿಂದ ಬಂದಿರುವಂಥ ಬೂದಿನ ತೆಗೆದು ಆ ಮಗುವಿಗೆ ಹಚ್ಚಬೇಕು. ಅದು ಕಪ್ಪಾಗಿರುತ್ತೆ. ಆ ಕಪ್ಪನ್ನ ತಗೊಂಡು ಎಡಗೈಯಿಂದ ತಗೊಂಡು ಮಗುವಿನ ಹಣೆ, ಕೈ, ಕಾಲುಗಳಿಗೆ ಹಚ್ಚಬೇಕು. ಹಚ್ಚಿದಾಗ ಆ ಮಗುವಿಗಾಗಿರುವಂಥ ದೃಷ್ಟಿ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಮತ್ತು ನಾನೀಗ ಆಲ್ರೆಡಿ ಅವನಿಗೆ ಎಂಜಲ್ ತಟ್ಟೆಯಿಂದನೂ ಕೂಡ ನಾನು ಕಾಲ್ಧೂಳಿನ ತೆಗೆದಿದ್ದೀನಿ. ನಮ್ಮ ಸೈಡಲ್ಲಿ ಕಾಲ್ಧೂಳಿ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ತೆಗೆದಿದ್ದೀನಿ. ನಾನಿವಾಗ ಅದನ್ನು ತೋರ್ಸೋಕ್ಕೆ ಹೋಗೋದಿಲ್ಲ, ತೋರಿಸ್ಬಾರ್ದಂತೆ ಯಾರಿಗೂ ಕೂಡ. ಸೊ ನಿಮಗೂ ಬೇಕು ಅಂತ ನೋಡಬೇಕು ಅನ್ನೋದಾದರೆ ನನಗೆ ಕಾಮೆಂಟ್ ಮಾಡಿ, ನಾನು ಅದನ್ನು ಒಂದು ಸಾರಿ ಮಾಡಿ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ, ಆಯಿತಾ? ಸೊ ನೋಡ್ತಾ ಇರ್ಬೋದು ನೀವು, ಕಪ್ಪಗಿರುವಂಥ ಬೂದಿ ಬಂದಿದೆಯಲ್ವ, ಅದನ್ನು ಮಗುವಿನ ಹಣೆ ಮತ್ತು ಎಡಗೈ ಮತ್ತು ಎಡಗಾಲಿಗೆ ಹಚ್ಚಬೇಕಾಗತ್ತೆ. ಮತ್ತು ಮಕ್ಕಳಿಗೆ ಸಾಕಷ್ಟು ವಿಧಾನದಲ್ಲಿ ದೃಷ್ಟಿನ ತೆಗಿತಾರೆ. ಉಪ್ಪನ್ನ ಬಳಸ್ಕೊಂಡು ತೆಗಿತಾರೆ, ಮತ್ತು ಸಾಸಿವೆ, ಅದಾದಮೇಲೆ ಹತ್ತಿಯಿಂದ ಬತ್ತಿಯಿಂದ ಕೂಡ ಗೊಂಬೆನ ಮಾಡಿ ದೃಷ್ಟಿನ ತೆಗಿತಾರೆ. ಮತ್ತು ಮೆಣಸು, ಪೊರಕೆ, ಮಣ್ಣು, ಕಲ್ಲಿನಿಂದನೂ ಕೂಡ ತೆಗಿತಾರೆ. ಮತ್ತು ದೃಷ್ಟಿನ ಬೆಂಕಿಯಿಂದನೂ ತೆಗಿತಾರೆ. ಸೊ ಈ ರೀತಿಯಾಗಿ ಸಾಕಷ್ಟು ನಾನಾ ವಿಧಗಳಲ್ಲಿ ದೃಷ್ಟಿನ ತೆಗಿತಾರೆ. ಮತ್ತು ಇನ್ನೂ ಒಂದು ಪವರ್ಫುಲ್ ದೃಷ್ಟಿ ತೆಗೆಯೋದಿದೆ. ಮಕ್ಕಳಿಗೆ ಬಿಡದೆ ಜ್ವರ ಬರ್ತಾ ಇರುತ್ತೆ, ಎಷ್ಟೇ ಹಾಸ್ಪಿಟಲ್ ತೋರಿಸಿದ್ರು ಕೂಡ ಕಡಿಮೆ ಆಗ್ತಾ ಇರೋದಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರೋದು ಈ ರೀತಿ ಆಗ್ತಾ ಇರುತ್ತೆ. ಆವಾಗ ಮಕ್ಕಳಿಗೆ ದೃಷ್ಟಿದೋಷ ಆಗಿರುತ್ತೆ, ಆವಾಗ ಕೂಡ ದೃಷ್ಟಿನ ತೆಗಿತಾರೆ. ಅದು ಕೂಡ ಇದೆ. ಅದು ಸ್ವಲ್ಪ ವಿಧಾನ ಅಂದರೆ ಅದನ್ನ ಸ್ವಲ್ಪ ಕ್ರಮಬದ್ಧವಾಗಿ ಮಾಡಬೇಕು. ಸೊ ಹಂಗಾಗಿ ಅದನ್ನು ನಿಮ್ಗೆ ಇವಾಗ ಹೇಳೋಕ್ಕಾಗೋದಿಲ್ಲ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾದರೂ ಹೇಳ್ತೀನಿ. ತುಂಬಾ ಯೂಸ್ಫುಲ್ ವೀಡಿಯೋ ಅದಂತೂ, ತುಂಬ ಅಂದರೆ ತುಂಬಾ ಯೂಸ್ಫುಲ್ ಮೆಥಡ್ ಅದು. ಮಕ್ಕಳಿಗೆ ಬಿಡದೆ ಜ್ವರ ಬಂದಾಗ ಮಾತ್ರ ತೆಗಿಬೇಕು, ಅದನ್ನ ಯಾವಾಗಂದರೆ ಯಾವಾಗ ತೆಗಿಯೋಕ್ಕಾಗೋದಿಲ್ಲ. ಸೊ ಬೇಕು ಅಂದರೆ ಅದನ್ನು ಕೂಡ ನಿಮ್ಗೊಂದು ಸಾರಿ ಹೇಳ್ತೀನಿ. ಸೊ ಸದ್ಯಕ್ಕೆ ಇವಾಗ ಬೇಡ ಅದು. ನೀವು ನೋಡ್ತಾ ಇರ್ಬೋದು. ಮತ್ತು ಯಾರಿಗೂ ಕೂಡ ನಾನು ದೃಷ್ಟಿನ ತೆಗೆದೆ, ಇಬ್ಬರು ಮಕ್ಕಳಿರೋದ್ರಿಂದ ನಾನು 2 ಎಲೆನ ಯೂಸ್ ಮಾಡಿದ್ದೆ. ನೀವು ನಿಮ್ಮ ಮನೇಲಿ ಎಷ್ಟು ಮಕ್ಕಳಿದ್ದಾರೆ ನೋಡಿ, ನೀವು ನಿಮ್ಮ ಮಕ್ಕಳಿಗೆ ಈ ರೀತಿ ದೃಷ್ಟಿನ ತೆಗಿಬೋದು. ನಾನು ರೆಗ್ಯುಲರ್ ಆಗಿ ದಿನಾಲೂ ನಾನು ಉಪ್ಪನ್ನ ಬಳಸ್ಕೊಂಡು ದೃಷ್ಟಿನ ತೆಗಿತಾ ಇರ್ತೀನಿ ಇಬ್ಬರಿಗೂ ಕೂಡ. ಇವತ್ತು ಹೊರಗಡೆ ಎಲ್ಲ ಹೋಗಿ ಬಂದಿದ್ವಿ, ಮತ್ತು ಅದರಲ್ಲೂ ಗುಂಡಣ್ಣನಿಗೂ ಕೂಡ ಸ್ವಲ್ಪ ಹುಷಾರಿರ್ಲಿಲ್ಲ ಅಲ್ವಾ? ಸೊ ಹಂಗಾಗಿ ಈ ವಿಧಾನದಿಂದ ನಾನು ನನ್ನ ಮಕ್ಕಳಿಗೆ ದೃಷ್ಟಿನ ತೆಗೆದಿದ್ದೀನಿ. ಸೊ ಇವತ್ತು ಇಡೀ ದಿನದ vlog ಇದಾಗಿತ್ತು. ನಿಮಗೆಲ್ರಿಗೂ ಈ vlog ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. ಮತ್ತು ಮಾಮೂಲಿ ರೆಗ್ಯುಲರಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಸ್ನ ಯಾರಾದರೂ ನೋಡ್ತಾ ಇದ್ದರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.